ನಮಸ್ಕಾರ ಗುರುಗಳೇ, WPLನ ರಿಟೆನ್ಷನ್ ಲಿಸ್ಟು ನವೆಂಬರ್ 5ಕ್ಕೆ ಬಿಡಬೇಕಾಗಿತ್ತು, ನವೆಂಬರ್ಕ್ಕೆ ಬಿಟ್ಟಿದ್ದಾರೆ. ಸೊ ಸ್ವಲ್ಪ ವಿಶ್ವಕಪ್ ಚಾಂಪಿಯನ್ ವುಮನ್ಸ್ ಆದತ್ತಲ್ಲ, ಅದರ ಸಲುವಾಗಿ ಲೇಟ್ ಆಗಿದೆ. ರಿಟೆನ್ಷನ್ ಎಲ್ಲ ತಂಡಗಳಿಗೂ ಕೊಡಬೇಕು ಅಂತ ಇತ್ತು, ಕೊಟ್ಟಿದ್ದಾರೆ. ಅದರಲ್ಲಿ ನಮ್ಮ RCB, Royal Challengers Bengaluru, most popular team, ಅವರು ರಿಟೆನ್ಷನ್ ಲಿಸ್ಟನ್ನು ಬಿಟ್ಟಿದ್ದಾರೆ. ನಮ್ಮಲ್ಲಿ ನಾಲ್ಕು ಜನನ ರಿಟೆನ್ಷನ್ ಮಾಡಿದ್ದಾರೆ. ಅವರು ಯಾರ್ಯಾರು ಅಂತ ನೋಡ್ಕೊಂಡು ಬರೋಣ. ಮೊದಲಿಗೆ RCB captain ಆದಂತಹ ಸ್ಮೃತಿ ಮಂದನ್ನೋನು ಎಕ್ಸ್ಪೆಕ್ಟೆಡ್ ಇದು. ಸ್ಮೃತಿ ಮಂದಣ್ಣ ಅವ್ರನ್ನು ಬರೋಬ್ಬರಿ 3.5 ಕ್ರೋರ್ಗೆ ರಿಟೆನ್ಷನ್ ಮಾಡ್ಕೊಂಡಿದ್ದಾರೆ. ಹೋದ ಸಲ ಅವ್ರನ್ನ 3.4ಗೆ ಏನೋ ಪರ್ಚೇಸ್ ಮಾಡಿದ್ರು. ಸೊ 3.5ಗೆ ಕ್ರೋರ್ಗೆ ರಿಟೈನ್ ಮಾಡ್ಕೊಂಡಿದ್ದಾರೆ ರಿಟೈನ್ ಪ್ಲೇಯರು. ಸೆಕೆಂಡಾಗಿ ರಿಟೈನ್ ಪ್ಲೇಯರ್ ಯಾರಪ್ಪ ಅಂದರೆ ನಮ್ಮ ನಿಮ್ಮ ಹೊಡಿಬಡಿ ಆಟ ಆಡೋ ರಿಚಾ ಘೋಷ್ ಅವರು, ಹಿಟ್ಟರ್ ಅವರು ಮೊದಲೇ. ಸೊ ಅವ್ರನ್ನ ಒಂದು ಸ್ವಲ್ಪ ಈ ಸಲ ನನಗನ್ನಿಸ್ತು ಇವ್ರಿಗೆ ಕೊಟ್ಟಿದ್ದು ಸರಿ ಇದೆ ಅಂತ. 2.75ಗೆ ರಿಟೆನ್ಷನ್ ಮಾಡ್ಕೊಂಡಿದ್ದಾರೆ. ಅವ್ರಿಗೇನು 1.6 crore ಏನೋ ಪರ್ಚೇಸ್ ಮಾಡಿದ್ರು ಕೊಟ್ಟು.
ಕೊನೆಯವರೆಗೂ ನಿಂತು ಗೆಲ್ಲಿಸುವಂಥ ಸಾಮರ್ಥ್ಯ ಇರುವಂಥ ಆಟಗಾರ್ತಿ ಅಂತ ಹೇಳ್ಬೋದು. ಯಾಕಂದರೆ ಫೋರು ಸಿಕ್ಸು ಹೇಗೆ ಹೊಡಿತಾರಂತ ನಿಮಗೆ ಗೊತ್ತಿರೋ ಮಾತೆ. ಅದಕ್ಕೆ ನನಗೆ ಒಂದು ಒಳ್ಳೆ ಪಿಕ್ ಅಂತ, ರಿಟೆನ್ಷನ್ ಅಂತ ಹೇಳ್ಬೋದು ರಿಚಾ ಘೋಷ್ ಅವರನ್ನು. ಇನ್ನು ಮೂರನೇದಾಗಿ
ಇನ್ನು ಮೂರನೇದಾಗಿ ಎಕ್ಸ್ಪೆಕ್ಟೆಡ್ ಇದು, ಆಸ್ಟ್ರೇಲಿಯಾದ ಆಲ್ರೌಂಡರ್ ಪೆರ್ರಿ ಎಲಿಸಾ ಪೆರ್ರಿ ಅವ್ರನ್ನ ಬರೋಬ್ಬರಿ 2 ಕೋಟಿಗೆ ರಿಟೆನ್ಷನ್ ಮಾಡ್ಕೊಂಡಿದ್ದಾರೆ. ಅವರು ಆಲ್ರೌಂಡರ್, ಎಕ್ಸ್ಪೀರಿಯನ್ಸ್ ಪ್ಲೇಯರು. ಇದು RCBಗೆ ಒಳ್ಳೇದು ಅಂತ ಹೇಳ್ಬೋದು. ಅವ್ರನ್ನ ರಿಟೈನ್ ಮಾಡ್ಕೊಂಡು ಬರೋಬ್ಬರಿ 2 ಕೋಟಿ ಕೊಟ್ಟು ಅವ್ರನ್ನ ರಿಟೆನ್ಷನ್ ಮಾಡ್ಕೊಂಡಿದ್ದಾರೆ. ಇನ್ನು ನಾಲ್ಕನೇದಾಗಿ ನಮ್ಮ ಕನ್ನಡತಿ ಟಗರು ಪುಟ್ಟಿಯಾದಂಥ ಶ್ರೇಯಾಂಕ ಪಾಟೀಲ್ ಅವ್ರನ್ನ ಬರೋಬ್ಬರಿ 60 ಲಕ್ಷ ಕೊಟ್ಟು
ತೆಗೆದುಕೊಂಡಿದ್ದಾರೆ. ಮೊದಲಿಗೆ ಶ್ರೇಯಾಂಕಾ ಪಾಟೀಲ್ ಅವರಿಗೆ 10 ಲಕ್ಷ ಕೊಟ್ಟು ಪರ್ಚೇಸ್ ಮಾಡಿದರು. ಆದರೆ ಇವಾಗ 60 ಲಕ್ಷ ಕೊಟ್ಟು ನಮ್ಮ ಕನ್ನಡತಿಯನ್ನು ಮತ್ತೆ ರಿಟೆನ್ಷನ್ ಮಾಡಿದ್ದಾರೆ ಅಂತ ಹೇಳ್ಬೋದು. ಈಗ ನಾಲ್ಕು ಜನನ ಅಂದರೆ ಸ್ಮೃತಿ ಮಂದನ್ ಅವರು, ರಿಚಾ ಘೋಷ್ ಮತ್ತು ಎಲಿಸಾ ಪೆರ್ರಿ, ಶ್ರೇಯಾಂಕಾ ಪಾಟೀಲ್ ಅವ್ರನ್ನು RCB ಅವರು ರಿಟೆನ್ಷನ್ ನಾಲ್ಕು ಜನ ಕೂಡ ಮಾಡಿದ್ದಾರೆ ಅಂತ ಹೇಳ್ಬೋದು. ಇನ್ನು ರೇಣುಕಾ ಸಿಂಗ್ ಠಾಕೂರ್ ಅವ್ರನ್ನು ನನಗೆ ತೊಗೋಬೋದಿತ್ತು ಅನಿಸ್ತು ಅಷ್ಟೇ. ನೋಡೋಣ, RTM ಮತ್ತು ಯೂಸ್ ಮಾಡ್ಬೋದು. 2026ರ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡದ ಇಷ್ಟು. ಈಗ ನಿಮಗೆ ಯಾವ ಟೀಮ್ದ ರಿಟೆನ್ಷನ್ ಬಗ್ಗೆ ಬೇಕು, ನಾನು ಮತ್ತೆ ವಿಡಿಯೋ ಮಾಡಿಬಿಡ್ತೀನಿ ನಿಮಗೋಸ್ಕರ. ಖಂಡಿತ ಕಾಮೆಂಟ್ ಮಾಡಿ. ಇಷ್ಟು ನಮ್ಮ RCBದು ನಾಲ್ಕು ಜನ ರಿಟೆನ್ಷನ್ ಮಾಡಿದ್ದಾರೆ. ನಿಮಗೆ ಹೇಗೆ ಅನಿಸ್ತು, ಯಾರು ಬೇಕಿತ್ತು, ಯಾರು ಬೇಡಾಗಿತ್ತು ಅಂತ ಖಂಡಿತ ಕಾಮೆಂಟ್ ಮಾಡಿ ತಿಳಿಸಿ. ನಾನು ಮತ್ತೆ ಮುಂದಿನ ವಿಡಿಯೋದಲ್ಲಿ ಇನ್ನೂ ಒಳ್ಳೆಯ ರೀತಿಯ ವಿಡಿಯೋಗಳನ್ನ ತೊಗೊಂಡು ಬಂದು ಬರ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.